ಆ ಮೂಲೆಯಲ್ಲಿ.
ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ಗುರುವರ್ಯರಿಗೂ ಅವರ ಚರಣ ಕಮಲಗಳಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸಭೆಯ ಮೇಲೆ ಆಸೀನರಾಗಿರುವ ಎಲ್ಲರಿಗೂ ವಂದನೆಯನ್ನು ಸಲ್ಲಿಸ್ತಾ, ಸಭೆಯಲ್ಲಿರುವಂಥ ಪ್ರತಿಯೊಬ್ಬರಿಗೂ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇವತ್ತಿನ ಈ ಒಂದು ಪ್ರಾಸ್ತಾವಿಕ ಮಾತನ್ನ ಆಡಲಿಕ್ಕೆ ಬಯಸ್ತಾ ಇದ್ದೇನೆ. ಸಸ್ಯ ಸಂಜೀವಿನಿ ಪಂಚಕರ್ಮ ಆಸ್ಪತ್ರೆ ನಿಮಗೆಲ್ಲ ತಿಳಿದಿರೋ ಹಾಗೆ 4 ತಲೆಮಾರುಗಳ ಒಂದು ಹಿನ್ನೆಲೆಯನ್ನು ಹೊಂದಿರುವಂಥದ್ದು. ಬ್ರಹ್ಮರ್ಷಿ ದೈವರಾತರು ನಮ್ಮ ಕುಟುಂಬದ ಮೂಲ ಪುರುಷರು. ಬ್ರಹ್ಮರ್ಷಿ ದೈವರಾತರ ಕಿರಿಯ ಮಗನಾದ ದೇವಶ್ರವ ಶರ್ಮಾ ಅವರು ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಅವರ ಹಿರಿಯ ಮೊಮ್ಮಗನಾದ ವೇದಶ್ರವ ಶರ್ಮಾ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಇವರೆಲ್ಲರೂ ಆಳವಾದ ಬೇರೂರಿ ಬ್ರಹ್ಮರ್ಷಿ ದೈವರಾತರ ಸತ್ವವನ್ನು ನಮ್ಮ ಕುಟುಂಬದಲ್ಲಿ ಇವತ್ತಿಗೂ ಹಿಡಿದಿಟ್ಟುಕೊಂಡಿರೋದ್ರಿಂದ ಇವತ್ತು ನೀವಿಲ್ಲೇನು ಸಸ್ಯ ಸಂಜೀವಿನಿಯನ್ನ ನೋಡ್ತಾ ಇದ್ದೀರಾ, ಅದು ಇಲ್ಲಿ ಇರುವಂಥದ್ದು. ಬ್ರಹ್ಮರ್ಷಿ ದೈವರಾತರು ಸ್ವತಃ ಜ್ಞಾನೋದಯವನ್ನು ಪಡೆದು ಮಂತ್ರದ್ರಷ್ಟಾರರಾದಂಥವರು. ವೇದ ಮಂತ್ರಗಳ ಜ್ಞಾನವನ್ನ ಸ್ವತಃ ತಾನು ಪಡೆದುಕೊಂಡಂಥ ಮಹಾನುಭಾವರು. ಅಷ್ಟೇ ಅಲ್ಲದೆ ಅವರು ಚಿತ್ರಕಲಾಕಾರರು ಆಗಿದ್ರು, ಅದ್ಭುತವಾದ ವಾಗ್ಮಿ ಆಗಿದ್ರು. 8-10 ಭಾಷೆಗಳಿಗಿಂತ ಜಾಸ್ತಿ ಭಾಷೆಗಳು ಅವರಿಗೆ ಬರ್ತಿತ್ತು. ಹಾಗೇನೆ ಬ್ರಹ್ಮರ್ಷಿ ದೈವರಾತ್ರಿಗೆ ನಮ್ಮ ದೇಶದ ಪ್ರಥಮ ರಾಷ್ಟ್ರಪತಿಗಳಾದಂತಹ ಬಾಬು ರಾಜೇಂದ್ರ ಪ್ರಸಾದ್ ಅವರಿಂದ ಹಿಡಿದು, ಸರ್ವಪಲ್ಲಿ ರಾಧಾಕೃಷ್ಣನ್ ಸರ್ ಇಂದ ಹಿಡಿದು, ಹಾಗೇನೆ ನಮ್ಮ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದ ಮದನ್ ಮೋಹನ್ ಮಾಲವೀಯರು, ಹೀಗೆ ಹಲವಾರು ಹಿರಿಯ ಗಣ್ಯ ವ್ಯಕ್ತಿಗಳೆಲ್ಲರಿಗೂ ಗುರುವಿನ ಸ್ಥಾನದಲ್ಲಿ ಇದ್ದಂಥವರು ನಮ್ಮ ಕುಟುಂಬದ ಮೂಲ ಪುರುಷರಾದಂತಹ ಬ್ರಹ್ಮರ್ಷಿ ದೈವರಾತರು. ಅಷ್ಟೇ ಅಲ್ಲದೆ ಮಹೇಶ್ ಯೋಗಿಯವರ ಜೊತೆಯಲ್ಲಿ ಬ್ರಹ್ಮರ್ಷಿ ದೈವರಾತರು ವಿದೇಶಗಳಿಗೆ ಕೂಡ ಹೋಗಿ ವೇದ ಪ್ರವಚನವನ್ನ ಕೊಟ್ಟಿದ್ದು ನಮಗಷ್ಟೇ ಅಲ್ಲದೆ ನಮ್ಮ ಇಡೀ ಭಾರತ ದೇಶಕ್ಕೆ ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ಅಂತಹ ಒಂದು ಹಿನ್ನೆಲೆಯನ್ನ, ಕೌಟುಂಬಿಕ ಹಿನ್ನೆಲೆಯನ್ನ ಹೊಂದಿದ್ದ ನಾವು ಈಗ ನಮ್ಮ ಮಾವನವರಾದ ವೇದಶ್ರವ ಶರ್ಮರು ಇಲ್ಲಿ ಔಷಧಿ ಸಸ್ಯಗಳನ್ನ ಬೆಳೆದು ನಂತರ ಸಸ್ಯ ಸಂಜೀವಿನಿ ಅನ್ನುವ ಹೆಸರಿನಲ್ಲಿ ಒಂದು ಪುಟ್ಟ ಚಿಕಿತ್ಸಾಲಯವನ್ನ ಶುರು ಮಾಡಿದ್ರು. ಅಲ್ಲಿಂದ ನಂತರದಲ್ಲಿ ಡಾಕ್ಟರ್ ಪತಂಜಲಿ ಶರ್ಮಾ ಅವರು ಹಾಗೂ ನಂತರದಲ್ಲಿ ನಾನು ಸೇರಿಕೊಂಡು ಎಲ್ಲರೂ ಸೇರಿ ಇವತ್ತಿಗೆ ಈ ಒಂದು ಪಂಚಕರ್ಮ ಆಸ್ಪತ್ರೆ ಅನ್ನೋದು ಈ ಒಂದು ಹಂತಕ್ಕೆ ಬೆಳೆದು ನಿಂತಿದೆ. ಇವತ್ತಿನ ಈ ಒಂದು ಪಂಚಕರ್ಮ ಆಸ್ಪತ್ರೆಗೆ ನಮ್ಮಲ್ಲಿ 35ಕ್ಕೂ ಹೆಚ್ಚಿನ ದೇಶಗಳಿಂದ ಎಲ್ಲ ಧನ್ವಂತರಿ ಉಪಾಸಕರು ಬಂದು ಹೋಗಿದ್ದಾರೆ. ನಿಮಗೆಲ್ಲ ತಿಳಿದಿರೋ ಹಾಗೆ ಬೇರೆ ಬೇರೆ ರಾಜ್ಯಗಳಿಂದ, ಹಾಗೆ ನಮ್ಮ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ನಮ್ಮಲ್ಲಿಗೆ ಧನ್ವಂತರಿ ಉಪಾಸಕರು ಬಂದಿದ್ದಾರೆ. ಹಾಗೆ ಖುಷಿಯಿಂದ ಗುಣಮುಖರಾಗಿ ಆರೋಗ್ಯವನ್ನು ಪಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ನಡೆಯುತ್ತಿರುವಂತಹ ಪ್ರತಿಯೊಂದು ಚಟುವಟಿಕೆಗಳಿಗೂ ಮೂಲ ಒಂದು ಕಾರಣವೇ ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ. ಬ್ರಹ್ಮರ್ಷಿ ದೈವರಾತರ ಒಂದು ಮಾರ್ಗದರ್ಶನ ಹಾಗೂ ಆಶೀರ್ವಾದದಿಂದಲೇ ನಮ್ಮ ಎಲ್ಲ ಚಟುವಟಿಕೆಗಳು ಕೂಡ ನಡೀತಾ ಇದೆ. ಅವರ ಆಶೀರ್ವಾದದಂತೆಯೇ ಇಲ್ಲಿ ಬ್ರಹ್ಮರ್ಷಿ ದೈವರಾತ ಗೋಶಾಲೆಯನ್ನು ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಕಳೆದ 2018ನೇ ಇಸ್ವಿಯಿಂದ ಶುರುವಾದಂಥ ಈ ಗೋಶಾಲೆ ಇವತ್ತಿನ ತನಕ ಕೂಡ ಯಶಸ್ವಿಯಾಗಿ ನಡೆದುಕೊಳ್ಳಿಕ್ಕೆ ಕಾರಣ ಕೂಡ ನಿಮ್ಮೆಲ್ಲರ ಸಹಕಾರ ಹಾಗೂ ಬ್ರಹ್ಮರ್ಷಿ ದೈವರಾತರ ಒಂದು ಆಶೀರ್ವಾದ ಅನ್ನೋದು ನಮ್ಮ ಒಂದು ದೃಢವಾದ ನಂಬಿಕೆ. ಹೀಗೆ ಔಷಧಿ ಸಸ್ಯಗಳ ಒಂದು ವನ ಜೊತೆಯಲ್ಲಿ ಗೋಶಾಲೆ ಹಾಗೂ ಪಂಚಕರ್ಮ ಚಿಕಿತ್ಸೆ, ಅದರ ಜೊತೆಯಲ್ಲಿ ಪಶುಪತಿನಾಥ ಹಾಗೂ ಶಕ್ತಿ ದೇವತೆಯ ದೇವಸ್ಥಾನ, ಈ ಎಲ್ಲವೂ ಕೂಡ ಸೇರಿ ಸಸ್ಯ ಸಂಜೀವಿನಿಯನ್ನ ಒಂದು ಪವಿತ್ರ ಸ್ಥಳವನ್ನಾಗಿ ಪರಿವರ್ತನೆ ಮಾಡ್ತಾ ಇದೆ. ಇದು ಕೇವಲ ಆಸ್ಪತ್ರೆಯಾಗಿ ಉಳಿಯದೆ ಒಂದು ಪವಿತ್ರ ಸ್ಥಳವಾಗಿ ಪರಿವರ್ತನೆ ಅಂತ ಆಗ್ಲಿಕ್ಕೆ ಕಾರಣ ಇಲ್ಲಿರುವಂತಹ ಗುರುವಿನ ಕೃಪೆ. ಹಾಗಾಗಿ ಇಂತಹ ಒಂದು ಪವಿತ್ರವಾದ ಗುರುಗಳ ಕುಟುಂಬದಲ್ಲಿ ನಾವೆಲ್ಲ ಇರಲಿಕ್ಕೆ, ಅವರ ಆಶೀರ್ವಾದವನ್ನು ಪಡೀಲಿಕ್ಕೆ, ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಾವೆಲ್ಲ ಕುಟುಂಬಸ್ಥರು ಇಲ್ಲಿದ್ದೇವೆ. ಹಾಗೆ ನೀವು ಕೂಡ ಸಸ್ಯ ಸಂಜೀವಿನಿಯ ಕುಟುಂಬದ ಒಂದು ಭಾಗ ಆಗಿದ್ದೀರಾ ಅಂತಂದ್ರೆ ಇದಕ್ಕಿಂತ ದೊಡ್ಡ ಗುರು ಕೃಪೆ ಇನ್ನೊಂದಿರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ಈ ಒಂದು ಗುರುಪೂರ್ಣಿಮೆಯ ಶುಭ ದಿನದಿ ಆ ಗುರುವಿನ ಆಶೀರ್ವಾದವನ್ನು ಪಡೆಯೋಣ. ನಮ್ಮೆಲ್ಲರಿಗೂ ಹಾಗೂ ನಮ್ಮೆಲ್ಲರ ಕುಟುಂಬಕ್ಕೂ, ಇಲ್ಲಿ ಕೆಲಸ ಮಾಡ್ತಾ ಇರುವಂತಹ ಪ್ರತಿಯೊಬ್ಬ ಸಿಬ್ಬಂದಿಯ ಒಂದು ಮನೆಗೆ, ಅವರ ಎಲ್ಲ ಒಂದು ಮನೆಯಲ್ಲಿರುವಂತಹ ಸದಸ್ಯರಿಗೂ ಒಳ್ಳೆಯದಾಗಬೇಕು. ಗುರುಗಳ ಆಶೀರ್ವಾದ ಪ್ರತಿಯೊಬ್ಬರಿಗೂ ಸಿಗಬೇಕು. ಅವರ ಕೃಪಾ ಕಟಾಕ್ಷದಿಂದ ನಾವೆಲ್ಲರೂ ಕೂಡ ಸುಖ ಸಂತೋಷದಿಂದ ಈ ಸಸ್ಯ ಸಂಜೀವಿನಿಯನ್ನ ಮುಂದುವರ್ಸ್ಕೊಂಡು ಹೋಗುವಾಗ ಆಗಬೇಕು ಅಂತ ಹೇಳ್ತಾ ನನ್ನ ಪ್ರಾಸ್ತಾವಿಕ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.